ಇದೇನೈತಲ್ಲ ಪೂರ್ವ ಫೇಸಿಂಗ್ ಐತಿ ಇದು ಈಶ್ವರ ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ. ನಮ್ದು ಮಲ್ವಾಡಿ ರೋಡಿಗೆ ಐತಲ್ಲ, ಮಲ್ವಾಡಿ ರೋಡಿಂದ ಲೆಫ್ಟ್ ಸೈಡ್ ನೀವು ಜಿ ಪ್ಲಸ್ ಟೂ ಆಮೇಲೆ ಕೊಲ್ಲಾಪುರಿ ಲೇಔಟ್ನಿಂದ ಸೀದಾ ಬಂದ್ಬಿಟ್ರಿ ಅಂದ್ರೆ, ಕೊಲ್ಲಾಪುರ ಲೇಔಟಿಂದ ಸೀದಾ ಬಂದ್ಬಿಟ್ರಿ ಅಂದ್ರೆ ಸೀದಾ ಸ್ವಲ್ಪ ಒಂದ್ ಎರಡ್ ಮೂರು ಹೊಲಗಳು ಸಿಗ್ತಾವ. ಹೊಲ ದಾಟಿದ್ರಿ ಅಂದ್ರೆ ಸ್ಟೇಟಾಗಿ ಬಂದ್ ಕೂಡ ಮಾವಿನ ತೋಟ ಸಿಗ್ತೈತಿ. ಅಲ್ಲಿ ಯಾರಿಗಾರ ಹೊಲ್ದಾನವ್ರಿಗೆ ಕೇಳಿದ್ರಿ ಅಂದ್ರೆ ನೀವು ದೇವಸ್ಥಾನಕ್ಕೆ ಎಂಟ್ರಿ ಆಗ್ಬೋದು. ಸಣ್ಣ ಕಚ್ಚಾ ರೋಡ್ ಇರ್ತೈತೆ ಸ್ನೇಹಿತರೆ, ಕಚ್ಚಾ ರೋಡ್ನಿಂದ ನೀವು ಬರ್ಬೋದು. ಎನಿ ಟೈಮ್ ಓಪನ್ ಇರ್ತೈತೆ ಅದು, ಹಳೆ ಕಾಲದ ದೇವಸ್ಥಾನ. ಹಾ ಆತು ಮತ್ತೆ ಎಲ್ಲಾ ತರ ಜನಗಳೆಲ್ಲ ಬಂದ ಪ್ರಸಾದ ತಗೊಂಡ್ ಹೋಗ್ತಾರ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಊಟ ಸ್ಟಾರ್ಟ್ ಆಗೈತಿ ಈಗ. ನೋಡ್ರಿ ನೋಡ್ರಿ ಎಲ್ಲ ಊಟ ಮಾಡತ್ತಾರ. ಅನ್ನ ಸಂತರ್ಪಣೆ ಸ್ಟಾರ್ಟ್ ಆಗೈತಿ ಸ್ನೇಹಿತರೆ. ಅಲ್ಲಿ ಕಾಣತೈತ್ಲ ಅದ್ ದೇವಸ್ಥಾನ, ಅದು ಅಲ್ಲಿ ಕಾಣತೈತ್ಲ ಅದ ದೇವಸ್ಥಾನ. ಊಟ ಮಾಡ್ರಿ, ಆರಾಮ್ಸೆ ಊಟ ಮಾಡ್ರಿ. ಇದ್ ನೋಡಿ ಸ್ನೇಹಿತರೆ, ಇಲ್ಲೇನೈತಲ್ಲ ಇಲ್ಲೆಲ್ಲ ಅಡಿಗೆ ಮಾಡ್ತಾರ ನೋಡ್ರಿ. ಪ್ರಸಾದಕ್ಕ ಏನೇನ್ರಿ? ಹುಗ್ಗಿ, ಪ್ರಸಾದಕ್ಕ ಹುಗ್ಗಿ, ಆಮೇಲೆ ಅನ್ನ ಸಾರು, ಬದ್ನಿಕಾಯಿ ಪಲ್ಯ, ಉಪ್ಪಿನಕಾಯಿ, ಉಪ್ಪು. ಹ್ಮ್. ಕಾಳಿನ ಗೊಬ್ಬದಾಗ ಆತಲ್ರಿ ಮೊನ್ನೆ ಹೋಗಿದ್ರಿ ಜಾತ್ರೆಗೆ ಸರ್? ಹೋಗಿದ್ರಿ? ಏನೇ ಕವಳ ಹೋಗಿ ಬಂದು ಈಗ ಅಲ್ಲಿದೊಂದ್ ಸ್ವಲ್ಪ ಕ್ಲಿಪ್ ತಗೊಂಬರ್ತೇನೆ ದೇವ್ರದ್ದು. ಇಲ್ಲೇ ನಿಂದ್ರೆ ಬರ್ತಿದ್ನಲ್ಲ ನೆಳಾಗ. ಸ್ನೇಹಿತರೆ, ಅಲ್ಲಿ ಕಾಣದಿತ್ಲ ಗಿಡದ ಕೆಳಗಿಂದ ದೇವಸ್ಥಾನ. ಊಟ್ರಿ ಮಾಡ್ರಿ ಮಾಡ್ರಿ. ನೋಡ್ರಿ ಸ್ನೇಹಿತರೆ, ಈಗ ಅನ್ನಪ್ರಸಾದ್ ಮಾಡ್ತಾರ ಸ್ನೇಹಿತರೆ. ಪ್ರತಿ ಶಿವರಾತ್ರಿಗೆ ಭಜನೆ ಅದು ಇರ್ತೈತಿ, ಪ್ರವಚನ ಇರ್ತೈತಿ. ಆಮೇಲೆ ನೆಕ್ಸ್ಟ್ ದಿವಸ ಏನಿರ್ತೈತಲ್ಲ, ನೆಕ್ಸ್ಟ್ ದಿನ ಅನ್ನ ಸಂತರ್ಪಣೆ ಅದು ಇರ್ತೈತಿ ಸ್ನೇಹಿತರೆ. ನೋಡ್ರಿ, ಇಷ್ಟು ಸಂಪ ವಾತಾವರಣ, ಸಂಪ ತಂಪು ವಾತಾವರಣ ದೇವಸ್ಥಾನ. ಅದಕ್ಕ ಬಂದೆ, ಅಲ್ಲಿದೆಲ್ಲ ತಗೊಂಡ್ ಈ ಕಡೆ ಬಂದೆ ಈಗ. ಈಗ ಡೀಟೇಲ್ ಒಬ್ರು ಯಾರ ಹೇಳಿದ್ರಿ ಹೇಳ್ರಿ, ಅಲ್ಲಿ ಗುಡಿ ತೊಗೊಂಬರ್ತೇನೆ ತಡ್ರಿ. ಹೋಗ್ರಿ.
ನಾವು ಅಕ್ಕ ತಂಗಿಯರು ಇಬ್ಬರ ತಂದು ಕೊಡ್ತೇವೆ. ಯಾಕೆ ನೀರು?
ಇದ ಹಿಂಗೈತ್ ನೋಡಿ ಸ್ನೇಹಿತರೆ. ಇಲ್ಲಿ ಮೊದ್ಲು ಗುಡಿ ಇದ್ದಿರ್ಬೇಕಿದೆ, ದೊಡ್ಡದ ಗುಡಿ ಕಟ್ಟಿ ಗಿಡ ಹಚ್ಚಿದ್ದೈತಿ. ಸ್ವಲ್ಪ ಎಲ್ಲ ಕಲ್ಲುಗಳೆಲ್ಲ ರಿಮೂವ್ ಆಗ್ಯಾವ. ಇವು ಎಲ್ಲ ಗುಡಿದನ ಐತೆ ಅವಶೇಷಗಳು ಏನದಾವಲ್ರಿ. ಇದ ಇದ ಬಸವೇಶ್ವರ ಮೂರ್ತಿ ಮತ್ತು ಇನ್ನೊಂದು ಈಶ್ವರ ದೇವಸ್ಥಾನ ಐತೆ, ಅದೊಂದು ಆ ಕಡೆಯಿಂದ ತೋರಿಸ್ತೀನಿ. ಅಪ್ಪಿ ಸ್ವಲ್ಪ ಸರಿ ಇಲ್ಲ ಬರ್ರಿ. ಇದು ನೋಡ್ರಿ, ಇದೇ ಈಶ್ವರ ಮೂರ್ತಿ, ಇದೇ ಈಶ್ವರ ಮೂರ್ತಿ ಸ್ನೇಹಿತರೆ. ಇದೇನೈತಲ್ಲ ಇದು ಪುರಾತನ, ಇದೆಲ್ಲ ಪುರಾತನ ಕಲ್ಲುಗಳು ನೋಡ್ರಿ. ಇದ ಟಾಪ್ ಇದೆ. ಆಕ್ಚುಲಿ ಅವಾಗ ಇದು ಇನ್ನೂ ಕೆಳಗಿತ್ತಿದೆ, ಬಹುಶಃ ಬಾ ಬಹಳ ದಿನ ಆದ್ಮೇಲೆ ಮಣ್ಣೆಲ್ಲ ಹೋಗುದ ಕೆಳಗೆ ಬಂತ. ಆಕ್ಚುಲಿ ಗರ್ಭಗುಡಿ ಮ್ಯಾಲ ಇರ್ತೈತೆ ಸ್ನೇಹಿತರೆ. ಇದು ಕೆಳಗೆ ಹೋಗೈತೆ ಅಂತಂದ್ರೆ ಮಣ್ಣೆಲ್ಲ ಸುತ್ತಮುತ್ತೆಲ್ಲ ಮಣ್ಣು ಬಿದ್ದ ಗುಡಿ ಕೆಳಗೆ ಹೋಗೈತಿ ಇದು ನೋಡ್ರಿ.
ಸರಿ ಸರಿ.
ಇಲ್ಲೇನೈತೆ ಸ್ನೇಹಿತರೆ, ಇಲ್ಲೊಂದು ಬಾವಿ ಐತಿ ಬರ್ರಿ ನೋಡ್ಬರ್ನ, ಕಲ್ಲಿನ ಬಾವಿ ಅದ. ಆಗಿನ ಟೈಮ್ನಾಗ ಏನೈತಲ್ಲ ಇವೆಲ್ಲ ಅದೇ ಗುಡಿದ ಕಲ್ಲುಗಳು ಇವೆಲ್ಲ. ಇದು ಇವೇನ್ ಬಿದ್ದಾವಲ್ಲ ಸುತ್ತಮುತ್ತ ಇನ್ನೊಂದ್ ಸ್ವಲ್ಪ ಆ ಕಡೆ ಈ ಕಡೆ ಹೋಗುದ್ನು ಹೋಗಿರ್ಬೇಕು ಸ್ನೇಹಿತರೆ. ಅವೆಲ್ಲ ಪೂರ್ತಿ ಕೆಲವು ಮುಚ್ಚಿಬಿಟ್ಟಾವ, ಕೆಲವು ಡ್ಯಾಮೇಜ್ನು ಆಗ್ಯಾವ ಕಾಲಕ್ರಮೇಣ. ಇದ್ರದ್ದು ಏರಿಯಾ ಬಹುಶಃ ಅಲ್ಲಿ ಮಠ ಇರ್ಬೋದು ಸ್ನೇಹಿತರೆ. ಇದು ಪೂರ್ತಿ ಇದೇನೈತಲ್ಲ ಇಲ್ಲಿ ಮಠ ಇರ್ಬೋದು ಪೂರ್ತಿ. ಅದು ಬಾವಿ ಒಂದ್ ನೋಡ್ಬರೋಂಬರ್ರಿ, ಕಲ್ಲಿನ ಬಾವಿ ಐತಿ, ಅದೊಂದ್ ನೋಡ್ಬರೋಂಬರ್ರಿ ಸ್ನೇಹಿತರೆ. ಆಕ್ಚುಲಿ ಇದ ಪೂರ್ವಕ್ಕೆ ಐತಿ ಸ್ನೇಹಿತರೆ, ಫೇಸ್ ಗುಡಿದ ಮೇನ್ ಡೋರ್ನು ಪೂರ್ವಕ್ಕೆ ಐತಿ ನೋಡ್ರಿ. ಇಲ್ಲಿ ನೋಡ್ರಿ, ಇದೇನೈತಲ್ಲ ಇದ್ ಇದೇನ್ ಮನ್ ಕಾಣತೈತಲ್ಲ ಸ್ನೇಹಿತರೆ, ಇದೆಲ್ಲ ಇನ್ನೂ ಕೆಳಗಿತ್ತಿದೆ. ಇದು ಕಾಲಕ್ರಮೇಣ ಏನೈತಲ್ಲ ಆಮೇಲೆ ಉಗದ ಇದಾಗೈತಿ. ಆಕ್ಚುಲಿ ಆ ಲೆವೆಲ್ಗೆ ಇತ್ತಿದೆ. ಅಲ್ಲಿ ಐತಲ್ಲ ಮ ಹೊಲಗಳದಾವಲ್ಲ ಸ್ನೇಹಿತರೆ, ಹೊಲಗಳದಾವ ಮಣ್ಣೆಲ್ಲ ಮಣ್ಣು ಮುಚ್ಚಿ ಇವೆಲ್ಲ ಕೆಲವು ಕಲ್ಗಳದೆಲ್ಲ ಮುಚ್ಚಿಬಿಟ್ಟಾವ. ಬಾವಿ ನೀರ್ ಅದಾವ್ರಿ ನೋಡ್ರಿ ಸ್ನೇಹಿತರೆ. ಜನಗಳೆಲ್ಲ ಅಲ್ಲಿ ಊಟ ಮಾಡತ್ತಾರ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇದ್ ನೋಡಿ ಸ್ನೇಹಿತರೆ, ಕಲ್ಲಿನ ಬಾವಿ ಪೂರ್ತಿ. ಆಗಿನ ಕಾಲದಾಗ ಇದನ್ನ ಉಪಯೋಗ ಮಾಡ್ತಿರ್ಬೋದ, ಚಲೋ ನೀರ್ನು ಇಲ್ಲೇ ಯೂಸ್ ಮಾಡ್ತಿರ್ಬೋದು ಇಲ್ಲೇ. ಇದೆಲ್ಲ ನೀರಿಂದ ವ್ಯವಸ್ಥೆ ಮಾಡ್ಕೊಂಡದ್ ನೋಡಿ ಸ್ನೇಹಿತರೆ. ಇಲ್ಲಿಂದ ಇಳ್ಯಾಕ್ ಮೆಟ್ಲಾನು ಮಾಡ್ಯಾರ ನೋಡ್ರಿ. ಎಲ್ಲ ಕಲ್ಲಿಂದ ಇದೆ ನೋಡ್ರಿ. ಆಕ್ಚುಲಿ ಇದು ಹೆಂಗಿತ್ತು ಅಂದ್ರೆ ಸ್ನೇಹಿತರೆ, ಇಲ್ಲಿ ಮೊದಲ ಛತ್ರನಾಳ ಅಂತೇಳಿ ಒಂದು ಊರಿತ್ತಂತ ಇಲ್ಲಿ. ಫಸ್ಟ್ ಛತ್ರನಾಳ ಅಂತ ಊರಿತ್ತ. ಇಲ್ಲಿ ಬಹುಶಃ ಮನೆಗಳು ಇದ್ದಿರ್ಬೇಕು ಆಗಿನ ಟೈಮ್ನಾಗ, ಅವಾಗ ಇದನ್ನ ಯೂಸ್ ಮಾಡ್ತಾರೆ. ಇದ್ ನೋಡ್ರಿ, ಇವೆಲ್ಲ ಹೊಲಗಳು ಅವಕ್ಕಿಂತ ಮೊದಲ ಏನೈತಲ್ಲ, ಇಲ್ಲಿ ಛತ್ರನಾಳ ಅಂತೇಳಿ ಊರ್ ಇದ್ದಿರ್ಬೇಕು ಸ್ನೇಹಿತರೆ. ಇದು ನೋಡ್ರಿ. ಇಲ್ಲೇ ಮೊದಲು ಛತ್ರನಾಳ ಅಂತ ಊರಿತ್ರಿ ಇಲ್ಲಿ. ಈಗ ಛತ್ರನಾಳ ತೋರಿಸ್ತದ ಮೊಬೈಲ್ನಾಗ ರೀ. ಅವ್ರ ಕಾಲಕ್ರಮೇಣ ಬಿಟ್ಟು ಆಕ್ಚುಲಿ ಹಳೆ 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 ಇರುದ ಅಲ್ಲಿ ಹನುಮಪ್ಪನ ಗುಡಿ ಐತ್ಲ ನಮ್ ಧಾರವಾಡ ರೋಡಿಗೆ ಫಸ್ಟ್. ನೋಡ್ರಿ ಸ್ನೇಹಿತರೆ, ಇದೇನೈತ್ಲ ಪೂರ್ವ ಫೇಸಿಂಗ್ ಐತಿ ಇದು ಈಶ್ವರ ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ. ಹಳಿಯಾಳದ ಪೂರ್ವ ದಿಕ್ಕಿಗೆ ಐತಿ ಇದು, ಪೂರ್ವ ಆಗ್ನೇಯ ದಿಕ್ಕಿಗೆ ಐತಿ ಇದು ನೋಡ್ರಿ. ಅದ್ಭುತವಾದ ದೇವಸ್ಥಾನ ಸ್ನೇಹಿತರೆ ನೋಡ್ರಿ. ಇದ ಪ್ರತಿ ಶಿವರಾತ್ರಿ ದಿನ ಏನ್ ಮಾಡ್ತಾರ, ಭಜನಿ ಮತ್ತು ಅಭಿಷೇಕ ಮಾಡ್ತಾರ. ನೆಕ್ಸ್ಟ್ ಆ ದಿವ್ಸ ಏನೈತಲ್ಲ, ನೆಕ್ಸ್ಟ್ ದಿನ ನೆಕ್ಸ್ಟ್ ದಿನ ಏನ್ ಮಾಡ್ತಾರ ಅಂದ್ರ ಅನ್ನ ಸಂತರ್ಪಣೆ ಮಾಡ್ತಾರ ಸ್ನೇಹಿತರೆ. ಅನ್ನ ಸಂತರ್ಪಣೆ ಅದು ಮಾಡ್ತಾರ. ಜನ ಏನೈತಲ್ಲ ಇಲ್ಲಿ ಫ್ಲಾಟಿನ ಜನ, ಬಂಡಿ ಮಡ್ಡಿ ಜನ, ಆಮೇಲೆ ಈ ತರದ ನಮ್ಮ ಕೊಲ್ಹಾಪುರ ಲೇಔಟಿನ ಜನ ಎಲ್ಲ, ದೇನಗಿ ಕೊಟ್ಟಾರು ಅಥವಾ ಮತ್ತೆ ಎಲ್ಲಾ ತರ ಜನಗಳೆಲ್ಲ ಬಂದ ಪ್ರಸಾದ ತಗೊಂಡ್ ಹೋಗ್ತಾರ. ಮತ್ತೇನ್ರಿ ಊಟದ ಆತಿಲ್ರಿ? ಇದನ್ನ ಎದಕ್ ಮಾಡಿದ್ರಿ ತಂಡ? ಹೋದ್ ವರ್ಷ ಹೊಡೆದಿದ್ರಿ ಇದನ್ನ ತಗ್ಗ ಹೊಲದ ಸಲುವಾಗಿ ಮಾಡ್ರ ಹೆಂಗ್? ಹೊಲದ ಸಲುವಾಗಿ ನೀರ್ ಸ್ಟಾಕ್ ಮಾಡೋ ಸಲುವಾಗಿ. ಗೀಚು ಜನ ಬರಾಕತ್ತಾರ ನೋಡ್ರಿ ಇನ್ನ. ಸುತ್ತಮುತ್ತಿಂದ ಎಲ್ಲಾ ಮಂದಿ ಬರ್ತೈತೆ ಸ್ನೇಹಿತರೆ. ಹಾ ಊಟ್ರಿ? ಓಕೆ, ಮಾಡ್ರಿ ಮಾಡ್ರಿ ಮಾಡ್ರಿ. ಇಲ್ಲೇ ಇಲ್ಲೇ ನೆಳ ನಿಂತ್ರಿ ನಡ್ರಿ. ನೋಡಿ ಸ್ನೇಹಿತರ, ಮತ್ ಜನ ಬರಕ ಹೋಗಣ್ರಿ. ಇವ್ರನ್ ಕರ್ಕೊಂಡ್ ಬರ್ಬೇಕಿಲ್ಲ? ಹಾ
ಏ ಆರಾಮ್ ಬಂದ್ರ ಅಂತೇಳಿ ಎರಡು ಗಂಟೆಗೆ ನಾಷ್ಟಾ ಅದು ಮಾಡಿದ್ದೀವಲ್ಲ, ಲೇಟ್ ಆತ.
ಹಿಂಗ್ ಬಂದ್ರೆ ಹಾ ತಗೊಳಕತ್ತೇನ? ತಗೊಳ ಆರು ಮಮ್ಮುಂಡ್ರಿ ಗುಡಿ ತಗೊಂಡೇನ? ಹೋಗ್ಬನ ಸಂಜೆ ಕಡೆ ಬಿಡ್ತೇನೆ. ನೋಡಿ ಸ್ನೇಹಿತರೆ, ಜನ ಎಲ್ಲ ಊಟ ಮಾಡತ್ತಾರ ನೋಡ್ರಿ, ಅಲ್ಲೆಲ್ಲ ಅಲ್ಲೆಲ್ಲ ಕುಂತ ನೋಡ್ರಿ. ಇಲ್ಲೇ. ಆಗ್ಲಿ ಊಟ ಆಗ್ಲ್ರಿ, ಪ್ರಸಾದ ಆಗ್ಲಿ. ಆತ ಗಿಡದ ಕೆಳಗ್ ಕುಂತ ಊಟ ಮಾಡಕ್ ಮಸ್ತ್ ಐತ್ ನೋಡ್ರಿ ಸ್ನೇಹಿತರೆ. ಎಲ್ಲ ಅಲ್ಲಲ್ಲ ಅಲ್ಲಲ್ಲ ಅಲ್ಲೆಲ್ಲ ಗಿಡದ ಕೆಳಗ್ ಕುಂತಾರ ನೋಡ್ರಿ ನೋಡ್ರಿ.